ನಮಸ್ಕಾರ.
ನಮಸ್ಕಾರ ಅಣ್ಣ.
ಘಾಟಿ ಜಾತ್ರೆ ಎರಡನೇ ದಿವಸ ಇವತ್ತು, ಹೇಗೆ ಅನ್ಸುತ್ತೆ ನಿಮಗೆ?
ಹ್ಞೂನಣ್ಣ, ತುಂಬಾ ಭಾರಿ ದನಗಳ ಜಾತ್ರೆ ಸೇರ್ತಾ ಐತೆ.
ಹಾ
ಆದ್ರೂ ಇನ್ನ ಬರೋವು ಅವೇ ದನ.
ಹಾ
ಆದ್ರೂನು ಎರಡ್ ದಿನ ಆದ್ರೂನು ಫುಲ್ ಜಾತ್ರೆ ಆಗಿದೆ. ಈಗ
ಏನ್ ವ್ಯಾಪಾರಸ್ಥರು ಏನಾದ್ರು ಬಂದಿದ್ದಾರಾ?
ವ್ಯಾಪಾರಸ್ಥರು ಇವತ್ ನೈಟ್ ಎಲ್ಲ ಎಳಿತಾರೆ.
ಹಾ ಇವಾಗಲೂ ಅರ್ಧ ಜನ ಬಂದಾರೆ.
ಇವಾಗೂ ಅರ್ಧ ಜನ ಬಂದವ್ರೆ ಬಂದವ್ರೆ ಅಣ್ಣ.
ಎತ್ಕಡೆ ಎತ್ಕಡೆಯಿಂದ ಬಂದವ್ರೆ?
ಹಾವೇರಿ, ಬಳ್ಳಾರಿ, ಗುಲ್ಬರ್ಗ, ಆಂಧ್ರ ಎಲ್ಲ ಬಂದಿದ್ದಾರೆ ಅಣ್ಣ.
ಹಾ ಬಂದಿದ್ದಾರೆ. ಅಣ್ಣ, ನೀವು ಎಷ್ಟು ಜೊತೆ ಕಟ್ಟಿದ್ದೀರಿ ಸರಿ?
ಅಣ್ಣ ನಾವು ಐದ್ ಜೊತೆ ಕಟ್ಟಿದೀವಿ ಈ ಸಲ.
ಅಣ್ಣ, ನಿಮ್ಮ ಹೆಸರು ಏನಂದ್ರೆ?
ನಮ್ಮ ಹೆಸರು ಶ್ರೀಕಾಂತ್ ಅಂತ.
ಹಾ, ಮತ್ತೆ ಇನ್ನೊಂದು, ಯಾವ ಊರಿಂದ ಬಂದಿದ್ದೀರಾ?
ನಾವು ಇಲ್ಲಿ ಮಂಚೇಣಿ ಹತ್ರ ಹಳಸನಹಳ್ಳಿ ಅಂತ ಬಂದಿದ್ವಿ ನಾವು, ಸು ಗೌರಿಬಿದನೂರು ತಾಲೂಕು.
ಹಾ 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 ಮತ್ತೆ ಇವು ಬೋರಿಗಳು ಒಂಥರ ಇದಾವೆ, ಏನ್ ಹಳ್ಳಿಕಾರ್ ಬೋರಿಗಳ ಏನ್ ಇವು?
ಹಾಂ ಅಣ್ಣ, ಹಳ್ಳಿಕಾರ ಅಣ್ಣ.
ಹಳ್ಳಿಕಾರ್ವೆ.
ಹ್ಞೂ ಅಣ್ಣ, ಚೆನ್ನಾಗಿ ಸಾಕಿದ್ವಿ ಅಣ್ಣ.
ತುಂಬಾ ಚೆನ್ನಾಗಿ ಸಾಕಿದ್ದೀರಾ. ಏನ್ ಹೇಳ್ತೀರಾ ರೇಟು?
ಒಂದು ತೊಂಬತ್ತೈದು ಇವು ಅಣ್ಣ.
ಹಾ, ಎಷ್ಟಲ್ಲಾಗವೆ?
ಆರಲ್ಲ ಇದಾವೆ ಅಣ್ಣ, ಆರಲ್ಲ ಇದಾವೆ.
ಆರಲ್ಲಾಗಿದ್ದಾವೆ. ಹಾಗೆ ತೋರಿಸಿ ನಿಮ್ಮವು ಹೋರಿಗಳು ಎಷ್ಟು ಜೊತೆ? ಐದು ಜೊತೆ ಅಂತಂದ್ರಲ್ಲ?
ಐದು ಜೊತೆ ಇವಣ್ಣ, ಒಂದ್ ಜೊತೆ ಇವೊಂದ್ ಜೊತೆ ಇವು ಆರಲ್ಲು ಕಡೆ ಇವು, ಇವು ಆರಲ್ಲು ಕಡೆ ಇವು ಅಣ್ಣ.
ಹಾ, ಆರಲ್ಲು ಕಡೆ. ಹಾ, ಏನ್ ಹೇಳ್ತೀರಾ ರೇಟ್ ಇವು?
ಇವು ಒಂದು ಅರವತ್ತೈದು ಹೇಳಿದ್ವಿ ಅಣ್ಣ, ಒಂದು ಅರವತ್ತೈದು.
ಒಂದು ಅರವತ್ತೈದು. ಯಾರು ಬೆಳಿಗ್ಗೆಯಿಂದ ವ್ಯಾಪಾರಕ್ಕೆ ಬಂದಿದ್ರಾ?
ವ್ಯಾಪಾರಕ್ಕೆ ಬಂದಿದ್ದಾರಣ್ಣ.
ಹಾ, ಏನಾದ್ರು ಆಯ್ತಾ?
ಒಂದು ನಲ್ವತ್ತು ಕೇಳಿದ್ರು, ಕೊಡಲ್ಲ ಅಂದ್ವಿ.
ಹಾ ಹಾ
ಇವು ಕಡೆಯಲ್ಲಿ ಇವು, ಇವು ಕಡೆಯಲ್ಲು ಇವು ಒಂದು ನಲ್ವತ್ತೈದು ವ್ಯಾಪಾರ ಹೇಳಿದ್ವಿ, ಒಂದು ನಲ್ವತ್ತೈದು ಹೇಳಿದ್ವಿ.
ಇವು ಕಡೆ ಅಲ್ಲೋ? ಹಾ ಅಣ್ಣ, ಎಷ್ಟು ಹೇಳಿದ್ರಿ? ಒಂದು ನಲವತ್ತೈದು ಹೇಳಿದ್ರಿ.
ಹಾ,
ಏನಾದ್ರು ಬೆಳಿಗ್ಗೆಯಿಂದ ಏನಾದ್ರು ವ್ಯಾಪಾರ ಏನಾದ್ರು ನಡೀತಾ?
ವ್ಯಾಪಾರ ಒಂದು ಹತ್ತು ಕೇಳಿದ್ರೆ ಅಣ್ಣ, ಕೊಡಲ್ಲ ಅಂದ್ವಿ ಇವನ್ನ.
ಕೊಡಲ್ಲ ಅಂತಂದ್ರೆ.
ಹಾ, ಕೊಡಲ್ಲ ಅಂದ್ವಿ.
ಮತ್ತೆ ಇನ್ನು
ಇನ್ನೂ ಅಲ್ಲಿ ಹಿಂದೆ ಎರಡು ಜೊತೆ ಇದೆ ಅಣ್ಣ.
ಬನ್ನಿ ನೋಡೋಣ ಹಾಗೆ.
ಇವು ಆರಲ್ಲು ಆರಲ್ಲು ಒಂದು ಅರವತ್ತೈದು ವ್ಯಾಪಾರ ಹೇಳಿದ್ವಿ.
ಹಾ, ಈ ವಾರ ಅಲ್ಲಾಗವಾ? ಹಾ, ಒಂದು ಅರವತ್ತೈದು ಜೊತೆ ಜೊತೆ.
ಇನ್ನ ಕೇಳಲಿಲ್ಲ ಯಾರೂನು. ಜೊತೆ ಜೊತೆ ಇವು.
ಹಾ,
ಏಯ್ ಏಯ್ ಇವು ನಾಲ್ಕು ನಾಲ್ಕು ಅಲ್ಲ ಅಣ್ಣ.
ಇವು ನಾಲ್ಕು ನಾಲ್ಕಲ್ಲು.
ಒಂದು ನಲ್ವತ್ತೈದು ವ್ಯಾಪಾರ ಹೇಳಿದ್ವಿ.
ಹಾ ಹಾ ಮತ್ತೆ ಇಷ್ಟೊಂದು ಸರಿ ಇಷ್ಟೊಂದು ಐದು ಜೊತೆ ಹೋರಿ ಕಟ್ಟಿದೀವಿ, ನಂಗಂತೂ ಖುಷಿ ಆಗುತ್ತೆ.
ಇವು ಒಂದು. ಹಾಂ ಅಣ್ಣ, ಹಾಂ ಇದೆ ಅಣ್ಣ.
ನೀವಿನ್ನೂ ಹುಡುಗರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಸಾಕಿ, ಇದೇ ಥರ ಹಳ್ಳಿಕಾರ್ ಬೆಳೆಸಿ, ಹಳ್ಳಿಕಾರ್ ಉಳಿಸಿ
ಹುಡುಗರಣ್ಣ ಸಾಕ್ತೀವಿ ಸಾಕ್ತೀವಿ. ಇಲ್ಲ, ವರ್ಷ ವರ್ಷನೂ ನಾವು ಐದು ಜೊತೆ ಆರು ಜೊತೆ ಎತ್ತು ಕಟ್ಟೆ ಕಟ್ತೀವಿ.
ಕಟ್ಟೆ ಕಟ್ತೀರಾ, ತುಂಬ ಖುಷಿ ಆಗುತ್ತೆ.
ಹಾಂ, ಅದೇ
ಮತ್ತೆ ಇನ್ನೊಂದೇನಂತಂದ್ರೆ, ಈ ಜಾತ್ರೆಗೆ ಬಂದು ನಮಗೂ ಸಂತೋಷ ಪಡಿಸ್ತೀರಾ, ನಮಗೂ ಮನರಂಜಿಸ್ತೀರಾ.
ಸಂತೋಷ ಆಯ್ತಣ್ಣ. ಅದೇ ಅದೇ
ನಮ್ಮ ಕಣ್ಣುಗಳು ಎರಡು ಕಣ್ಣುಗಳು ಸಾಲು ನಿಮ್ಮ ಹೋರಿಗಳು ನೋಡಕ.
ಹ್ಞೂನಣ್ಣ.
ಹಾ, ತುಂಬಾ ಖುಷಿ ಆಗುತ್ತೆ. ಏನಾದ್ರು ಓದಿದ್ದೀರಾ ಯಜಮಾನ್ರೆ ನೀವು?
ಹಾಂ, ಓದಿದ್ದೀವಿ ಅಣ್ಣ ನಾವು.
ಎಷ್ಟು ಎಜುಕೇಶನ್ ಏನ್ ಮಾಡಿ?
ನಾವು ಸೆಕೆಂಡ್ ಇಯರ್ ತನಕ ಮಾಡಿದ್ದೀವಿ.
ಹಾ ಹಾ
ಈಗ ಈ ಹುಚ್ಚಿ ಇರೋದಕ್ಕ ನಾವು ಸ್ಕೂಲ್ ಬಿಟ್ಬಿಟ್ವಿ.
ಬಿಟ್ಬಿಟ್ರಾ?
ಈಗ ಎತ್ನ ಮೇಸ್ಕೊಂಡು ರೈತನಪ್ಪನ ಮನೇಲಿ ಇದೀವಿ ನಾವು.
ತುಂಬಾ ಖುಷಿ ಆಗುತ್ತೆ. ಹಾ ಹಾ ಎಷ್ಟು ಎಕರೆ ಜಮೀನಿದೆ ನಿಮ್ದು?
ಅಣ್ಣ ನಮ್ದು ಹದಿನಾರು ಎಕರೆ ಜಮೀನು ಐತೆ ಅಣ್ಣ, ಹದಿನಾರು ಎಕರೆ ಜಮೀನು ಐತೆ.
ಹದಿನಾರು ಎಕರೆ. ಹದಿನಾರು ಎಕರೆನು ಏನ್ ಹೋರಿಗಳೆಲ್ಲ ಉಳ್ತೀರಾ ಏನು?
ಹಾಂ, ಹೊರಿ ಹೊರಿಯಲ್ಲೇ ಅಣ್ಣ ಕೆಲಸ ಮಾಡೋದು, ಹೊರೆಯಲ್ಲೇ ಕೆಲಸ ಮಾಡ್ತೀವಿ ಅಣ್ಣ.
ಹೋರಿಯಲ್ಲೇ ಕೆಲಸ ಮಾಡ್ತೀರಾ? ಏನೇನ್ ಬೆಳಿತೀರಾ ನೀವು?
ನಾವು ಜೋಳ, ಕೋಸು, ಟಮಾಟ, ಬೀನ್ಸು, ತರಕಾರಿ ಎಲ್ಲ ಬೆಳಿತೀವಿ.
ಹ್ಮ್ ಹ್ಮ್ ತರಕಾರಿ ಎಲ್ಲ ಬೆಳಿತೀರಾ? ಹ್ಮ್ ಈ ತರಕಾರಿ ಎಲ್ಲ ಬೆಳ್ಕೊಂಡು ಹಸುಗಳು ಸಾಕೊಂಡು ಆ ಎಲ್ಲ ಚೆನ್ನಾಗಿ ಜೀವನ ಚೆನ್ನಾಗಿ ನಡೀತದೆ.
ಹಸುಳು ಸಾಕೊಂಡು ಎಲ್ಲ ವ್ಯವಸಾಯನೂ ಮಾಡ್ತೀವಿ ಅಣ್ಣ ನಾವು. ಹಾ, ನಡೀತೈತೆ ಅಣ್ಣ.
ತುಂಬಾ ಖುಷಿ ಆಗುತ್ತೆ ನಿಮ್ಮನ್ನ ಮಾತಾಡ್ಸಿ.
ಖುಷಿ ಖುಷಿ. ನಮ್ಮ ತಾತ್ಕಾಲದಿಂದ ನಾವು ಮನೇಲಿ ಎತ್ತು ಇದ್ದೇ ಇರ್ತವೆ, ಎಂದು ನಾವು ಎತ್ತಿಲ್ದ ಅಂತೂ ಇರಲ್ಲ.
ಹಾ,
ಮಿನಿಮಮ್ ಅಂದ್ರೆ ಮನ್ಯಾಗ ಎರಡ್ ಜೊತೆ ಆದ್ರೂ ಎತ್ತು ಇದ್ದೇ ಇರ್ತಾವಣ್ಣ.
ತುಂಬಾ ಖುಷಿ ಆಗುತ್ತೆ ನಮ್ಗೆ. ಇನ್ನೊಂದೇನಂತಂದ್ರೆ, ಈ ಹೋರಿಗಳು ನೋಡೋದಕ್ಕೆ ನಾವು ಬರ್ತೀವಿ, ನಮ್ಗೆ ಮಾತ್ರ ಅದು ಜಾಸ್ತಿ ಇಷ್ಟ.
ಹಾ, ಕರೆಕ್ಟ್ ಅಣ್ಣ. ನಾನು ಈ ವಯಸ್ಸಿಗ ಐದ್ ಜೊತೆ ಕಟ್ಟಿರೋದು ಇದೇ ಫಸ್ಟ್ ಸಲ.
ಹಾ
ಹೋದ ವರ್ಷ ಮೂರ್ ಜೊತೆ ಹಾಕಿದ್ದೆ, ಈ ಸಲ ಐದ್ ಜೊತೆ ಹಾಕಿದ್ದೀನಿ.
ಹಾ
ಮುಂದೆ ಮುಂದೆ ಏನಾಗುತ್ತೆ ನಾವ್ ಹೇಳಕ್ಕಾಗಲ್ಲ, ಹೆಚ್ಚಾಗುತ್ತೆ.
ಇನ್ನು ಹೆಚ್ಚು ಹೆಚ್ಚಾಗಿ ಕಟ್ಲಿ, ಬಸವಣ್ಣನ ಆಶೀರ್ವಾದ ಹಾಗೆ ಇರ್ಲಿ.
ಅದೇ ಸುಬ್ರಹ್ಮಣ್ಯ ಘಾಟಿ ನಮ್ ಕಾಪಾಡ್ತೈತೆ, ಅವತ್ತಿಂದ ನಾವು ಕಳ್ಕೊಂಡು ಹೋಗ್ತಾ ಇದೀವಿ.
ಆಯ್ತಾ? ಈ ಇದೇ ತರ ಕಟ್ತಾ ಇರು ಆಯ್ತಾ? ತುಂಬಾ ಧನ್ಯವಾದಗಳು.
ಧನ್ಯವಾದಗಳು.
ಹಾ, ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ.
ಆಯ್ತಣ್ಣ.
ನೋಡಿ ಸ್ನೇಹಿತರೆ, ಹಾಲಲ್ಲಿ ಕರುಗಳು ಇವೆಲ್ಲ ಯಾವ ಥರ ಇದೆ ಅಂತ ನೀವು ಹೇಳಿ. ನೋಡಿ ಕುತ್ಕೊಂಡ್ಬಿಟ್ಟವೆ ಸುಸ್ತಾಗಿ ಕಟ್ಟಾಕವ್ರ ರೈತರು. ಹ್ಞೂ ಯಾವ ಥರ ಇದೆ ಅಂತ ನೀವು ನೋಡಿ ಹೇಳಿ. ತುಂಬ ಖುಷಿ ಆಗುತ್ತೆ. ಈ ಘಾಟಿ ಜಾತ್ರೆಗೆ ಬನ್ನಿ. ಹ್ಞೂ ಕಣ್ಣುಗಳು ಎರಡು ಕಣ್ಣುಗಳು ಸಾಲು ಹೋರಿಗಳು ನೋಡಕ್ಕ. ಹಾಂ, ನೀವು ಯಾವತ್ತೂ ನೋಡಿರ್ಲಿಕ್ಕಿಲ್ಲ ಈ ಥರ ಹೋರಿಗಳು. ಹೋರಿಗಳ ಜಾತ್ರೆ ಭಾರಿ ದನಗಳ ಜಾತ್ರೆ ನಡೀತಾ ಇದೆ. ದಯವಿಟ್ಟು ಎಲ್ಲರೂ ಬನ್ನಿ ಇದೇ ಥರ. ಅಣ್ಣ ನಮಸ್ಕಾರ
ನಮಸ್ತೆ ಸರ್.
ಅಣ್ಣ, ಯಾವಣ್ಣ ಹೋರಿಗಳಿವಾ?
ಹಳ್ಳಿಕಾರು.
ಹಳ್ಳಿಕಾರ ಹೋರಿಗಳು ತುಂಬ ಮುದ್ದು ಮುದ್ದಾಗಿ ಸಾಕಿದ್ದೀರಾ ಅಣ್ಣ.
ಹ್ಞೂ ಸರ್. ಹ್ಞೂ ಸರ್, ಚೆನ್ನಾಗಿ ಸಾಕಿದ್ವಿ.
ಯಾವ ಊರು ನಿಮ್ಮದು?
ಗೊರವನಹಳ್ಳಿ ಹತ್ರ ಸರ್.
ಗೊರವನಹಳ್ಳಿ ಹತ್ರ.
ಹ್ಞೂ ಸರ್.
ಅಣ್ಣ ಏನು ಹೆಸರು ನಿಮ್ಮದು?
ಹನುಮಂತರಾಜ.
ಹನುಮಂತರಾಜ್ ಅಂತೇಳಿ.
ಹ್ಞೂ ಹ್ಞೂ.
ಹನುಮಂತರಾಜ್ ಅಣ್ಣ, ಏ ಅಣ್ಣ ಇಷ್ಟು ಮುದ್ದು ಮುದ್ದಾಗಿ ಸಾಕಿದೀಯಾ?
ಸಾಕಿದ್ವಿ, ತುಂಬ ಕಷ್ಟಪಟ್ಟು ಸಾಕಿದ್ವಿ, ಇಷ್ಟಪಟ್ಟಿದ್ವಿ.
ರೈತರಿಗತ್ತು?
ಹಾಂ, ಏನು ಸರ್?
ಹಾಂ, ರೈತರಿಗತ್ತು
ರೈತರಿಗಂತೂ ಚೆನ್ನಾಗಿರ್ಬೇಕು, ರೈತರು ಬೆಲೆ ಮಾಡಬೇಕು, ಹೆಸರಿರ್ಬೇಕು ಅಂತೇಳಿ ಸಾಕಿದ್ವಿ ಸರ್.
ಅದು ಎಷ್ಟೆಲ್ಲ ಆಗವೆ?
ಎರಡೆರಡಲ್ಲಾಗಿದೆ ಸರ್.
ಎರಡೆರಡೆಲ್ಲ ಆಗವೆ.
ಹ್ಞೂ ಸರ್.
ಮತ್ತೆ ಏನು ಹೇಳ್ತೀರಾ ರೇಟು?
ಎರಡು ಹದಿನೈದು ಹೇಳ್ತೇನೆ, ಒಂದು ಅರವತ್ತಾದರೆ ಕೊಡ್ತೀನಿ.
ಎರಡು ಹದಿನೈದು, ಒಂದು ಅರವತ್ತಾದರೆ ಕೊಟ್ಬಿಡ್ತೀರಾ?
ಹ್ಞೂ ಸರ್.
ಯಾಕೆ ಅಷ್ಟು ಬೇಗ ಹೇಳ್ತೀರಾ?
ಅವರು ಚೆನ್ನಾಗಿರಲಿ, ಅವರು ಚೆನ್ನಾಗಿರಲಿ.
ಹಾಂ ಹಂಗೆ. ಹಾಂ, ಇವರು ಯಜಮಾನ್ರು
ಹಾಂ, ನಮಗೆ ಮನೆಗೆ ಹುಟ್ಟಿರೋ ಊರು ಇದು, ಮನೆಗೆ ಹುಟ್ಟಿರೋದು.
ಹೋದ ಹೋದ ವರ್ಷ ವ್ಯಾಪಾರ ಇದ್ದಂಗಿಲ್ಲ ಬಿಡಿ ಸರ್.
ಇನ್ನೂ ಬಂದಿಲ್ಲ ವ್ಯಾಪಾರಿಗಳು.
ಹಾಂ, ಇಲ್ಲ, ಹೋದ ವರ್ಷ ಚೆನ್ನಾಗಾಯ್ತಾ,
ಇನ್ನೂ ವ್ಯಾಪಾರಸ್ಥರು ಬಂದಿಲ್ಲ ಸರ್.
ಹಾಂ, ಈ ವರ್ಷ ಯಾಕೆ ಬರ್ತಾರೆ?
ಈ ವರ್ಷ ಇಲ್ಲ, ಇನ್ನ ಗಿರಾಕಿ ಬರಲಿಲ್ಲ.
ಬರ್ತಾರೆ
ಬರ್ತಾರೆ ಸರ್.
ಬಳ್ಳಾರಿ ಕಡೆಯವರು ಬರಬೇಕು.
ಇವತ್ತು ಬರ್ತಾರೆ, ಇವತ್ತೆಲ್ಲ ಬರ್ತಾರೆ.
ಹಾಂ, ಬರಲಿ.
ನಮ್ಮ ರೈತರಿಗೆ ಯಾವತ್ತೂ ಇಲ್ಲ.
ನನಗೊಬ್ರು ಮೆಸೇಜ್ ಹಾಕಿದ್ರು, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಸರ್, ನಮ್ಮದು ಬಳ್ಳಾರಿ, ನಾವು ಜಾತ್ರೆಗೆ ಬರ್ತೀವಿ, ಒಳ್ಳೊಳ್ಳೆ ಕರುಗಳು ಹಾಕಿ ಅಂತೇಳಿ ತೋರಿಸಿದ್ರು ನಮ್ಗೆ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹಾಂ, ಹ್ಞೂ ಸರ್. ಬರಲಿ, ತೊಂದರೆ ಇಲ್ಲ.
ಅದಕ್ಕೆ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಅವರು ತಗೊಂಡೋಗ್ಲಿ, ಅವರು ಚೆನ್ನಾಗಿ ಸಾಕ್ಲಿ, ಅವರು ಚೆನ್ನಾಗಿರಲಿ.
ಹಾಂ ಬನ್ನಿ ಅಣ್ಣ, ಹಾಗೆ ತೋರಿಸಿ
ನಮ್ಮ ಹಳ್ಳಿಕಾರ ಉಳಿ ಉಳಿಸ್ಬೇಕು.
ಅಣ್ಣ.
ಹೇಳಿ ಸರ್.
ಮತ್ತೆ ಈ ಜಾತ್ರೆಗೆ ಬರ್ಬೇಕಂದ್ರೆ ಏನು ಅನ್ಸುತ್ತೆ, ಹೇಗೆ ಅನ್ಸುತ್ತೆ ನಿಮಗೆ?
ಹ್ಞೂ ಸರ್. ಸರ್, ತುಂಬ ಸಂತೋಷ ಆಯಿತು, ಒಂದು ಖುಷಿ.
ಹಾಂ ಹಾಂ
ಹಳ್ಳಿಕಾರ ನೋಡಬೇಕು, ಜಾತಿ ಬೆಳೆಸ್ಬೇಕು ಅನ್ನೋ ಒಂದು ಖುಷಿ ಸರ್.
ಹಾಂ ಹೌದು.
ಹ್ಞೂ ಸರ್.
ಮತ್ತೆ ಮುಂದಿನ ದಿನಗಳಲ್ಲಿ ಎಲ್ಲ ಯುವಕರಿಗೆ, ನೀವೆಲ್ಲ ಯುವಕರು, ಹಾಂ ಅವರು ಅವರು ಕಟ್ಟಂಗಿರ್ಬೇಕು.
ಹ್ಞೂ ಸರ್. ಹ್ಞೂ ಸರ್. ಅವ್ರಿಗೆಲ್ಲ ಒಳ್ಳೇದಾಗಬೇಕು, ಅಲ್ಲೇ ಸಾಕಬೇಕು, ಅವರು ಕಟ್ಟಂಗಿರ್ಬೇಕು ಸರ್.
ಅಣ್ಣ ಇದು ಎಷ್ಟೆಲ್ಲ ಆಗವೆ?
ಇದು ಆಲ್ರೆಡಿ ಅಲ್ಲಿ ಹಾಕ್ಬಿಟ್ಟಿದೆ ಸರ್ ಇದು.
ಹಾಂ ಹಾಂ ಎಷ್ಟು?
ಹ್ಞೂ ಸರ್.
ಹಾಂ ಇದು
ಅದು ನಮ್ಮದೇ ಸರ್.
ಹಾಂ ಹಾಂ ಆರಲ್ಲ.
ಆರಲ್ಲಾಗಿದೆ ಇದು. ಮೂರು ಐವತ್ತು ಹೇಳ್ತೀವಿ ಸರ್.
ಹಾಂ, ಎಷ್ಟು ಹೇಳ್ತೀರಾ?
ಮೂರು ಐವತ್ತು, ಮೂರುವರೆ ಲಕ್ಷ.
ಮೂರು ಐವತ್ತು.
ಹ್ಞೂ ಸರ್.
ಇದೆಷ್ಟು ಹೇಳ್ತೀರಾ?
ಸರ್, ಇದು ಬಂದು ಅರವತ್ತೈದು ಹೇಳ್ತೀನಿ, ಒಂಟಿ ಒಂಟಿವರಿ ಸರ್.
ಇದು ಒಂಟಿವರಿ, ಒಂಟಿವರಿ.
ಹ್ಞೂ ಸರ್.
ಮತ್ತು ಈ ಜಾತ್ರೆ ಬಗ್ಗೆ ನಿಮ್ದೊಂದು ಎರಡು ಮಾತು ಅನಿಸಿಕೆ ತಿಳಿಸಿ ನೋಡೋಣ.
ಹ್ಞೂ ಸರ್. ಸರ್, ತುಂಬ ಚೆನ್ನಾಗಿದೆ, ವಾತಾವರಣ ಚೆನ್ನಾಗಿದೆ, ರೈತರಿಗೆಲ್ಲ ಚೆನ್ನಾಗಿ ಕಾಪಾಡ್ತೈತೆ, ಅನುಕೂಲ ಚೆನ್ನಾಗಿ ಮಾಡಿಕೊಟ್ಟವ್ರೆ, ಪರವಾಗಿಲ್ಲ ಸರ್, ಚೆನ್ನಾಗಿದೆ.
ಹಾಂ, ಮತ್ತು ಹುಲ್ಲು ನೀರು ಎಲ್ಲ ಕೊಡ್ತಾರ?
ಎಲ್ಲ ಸೌಲಭ್ಯ ಚೆನ್ನಾಗಿದೆ ಸರ್. ಊಟ ಕೊಡ್ತಾರೆ, ಹುಲ್ಲು ಕೊಡ್ತಾರೆ, ಎಲ್ಲ ಒಂದು ಪ್ರತಿಯೊಂದು ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ.
ಎಲ್ಲ ವ್ಯವಸ್ಥೆ ಮಾಡ್ತಿದ್ದಾರೆ. ಹಾಂ ಹ್ಞೂ
ಕಳ್ತನ ಗಲ್ಬೇಕ ಏನು ಗಲಾಟೆ ಏನೂ ಇಲ್ಲ, ಏನು ತೊಂದರೆ ಇಲ್ಲ.
ಯಾವುದೇ ಥರದ ತೊಂದರೆ ಇಲ್ಲ. ಮತ್ತು ಇನ್ನೊಂದೇನಂತಂದರೆ ಈ ಸರಿ ಚಳಿ ಜಾಸ್ತಿ ಇದೆ.
ಚಳಿ ಜಾಸ್ತಿ ಇದೆ, ಮಾಮೂಲಿ ಅದು.
ಹಾಂ, ಮಾಮೂಲಿನೇ.
ಹಾಂ, ಮಾಮೂಲಿ ಸರ್ ಚಳಿ.
ತುಂಬ ಧನ್ಯವಾದಗಳು.
Thank you sir. Thank you sir.
ಹಾಂ, ತುಂಬ ಖುಷಿ ಆಗುತ್ತೆ.
Okay sir.
ಇದೇ ಥರ ನಮ್ಮ ಜಾತ್ರೆಗೆ ಬರ್ತಾಯಿರಿ, ಪ್ರತಿ ವರ್ಷನೂ ಬನ್ನಿ.
ಆಯ್ತು ಸರ್, thank you sir. ಸರಿ ಸರ್.
ಅಪ್ಪೆ ನಮಸ್ಕಾರ.
ಚೆನ್ನಾಗಿ ಮಾತಾಡೋಣ.
ಏನು ಹೆಸರು ನಿಮ್ಮದು?
ನಯನ್ ಅಂತ.
ನಾ ಏನಂತೇಳಿ, ಯಾವೂರಿಂದ ಬಂದಿದ್ದೀರಾ?
ನಾವು ಬತ್ಲಲ್ಲಿ ಬಂದ್ವಿ.
ಬತ್ಲಹಳ್ಳಿ, ಬತ್ತಲಪಲ್ಲಿ, ಹಿಂದೂಪುರ, ಆಂಧ್ರನಾ?
ಹ್ಞೂ, ಹಾಂ, ಕರ್ನಾಟಕನೇ ಬತ್ಲಲ್ಲಿ.
ಹಾಂ, ಕರ್ನಾಟಕ ಕರ್ನಾಟಕ ಹಾಂ ಕರ್ನಾಟಕ ಬಾರ್ಡ್ರು, ಆಂಧ್ರ ಕರ್ನಾಟಕ ಬಾರ್ಡ್ರು ಅಲ್ವಾ?
ಹ್ಞೂ, ಹಾಂ.
ಎಷ್ಟು ಜೊತೆ ಕಟ್ಕೊಂಡ್ ಬಂದಿದ್ದೀರಾ?
ನಾವು ಈ ಜೊತೆ ಕಟ್ಕೊಂಡು ಬಂದಿದ್ದು, ಒಂದು ಎತ್ತು ಬರ್ಬೇಕಿನ್ನು.
ಹಾಂ, ಇನ್ನೂ ಬರ್ಬೇಕು, ಇನ್ನೂ ಬರ್ತಾ ಇದಾವ?
ಹ್ಞೂ, ಇನ್ನೂ ಬರ್ಬೇಕು.
ಎಲ್ಲ ಎಷ್ಟೆಷ್ಟೆಲ್ಲ ಆಗವೆ?
ಹಾಂ,
ಯಾ ಅಲ್ಲ, ಅಲ್ಲಿಂದ ಏನ್ರೆಲ್ಲ ಹಾಕೊಂಬಂದ್ರೆ?
ಈ ಕ್ಯಾಂಡ್ರಲ್ಲಿ ಬಂದಿದ್ದೀವಿ.
ಕ್ಯಾಂಟ್ರಲ್ಲಿ ಬಂದಿದ್ದೀರಾ?
ಹಾಂ, ಐದು ಜೊತೆ ಹಾಕೊಂಡು ಬಂದಿದ್ದೀವಿ, ಒಂದು ಎತ್ತು ಬರ್ಬೇಕಿನ್ನು.
ಎಷ್ಟು ಜೊತೆ ಹಾಕೊಂಡ್ ಬಂದಿದ್ದೀರಾ ಟೋಟಲ್? ಹೌದಾ?
ಹಾಂ,
ಬಾ ಹಂಗೆ ತೋರಿಸುವ ನಿಮ್ಮ ಊರುಗಳು ಯಾವ್ಯಾವ ಎಷ್ಟೆಷ್ಟೆಲ್ಲಾಗವೆ ಏನು ಎತ್ತ ಅಂತ ತೋರಿಸುವ. ಎಷ್ಟೆಲ್ಲಾಗದು ಇದು?
ಕಡಲ್ಲ ಇದು.
ಕಡೆ ಅಲ್ವ?
ಹಾಂ,
ಹಾಂ ಹಾಂ. ಎಷ್ಟು ಹೇಳ್ತೀಯ ರೇಟು?
ಏಳು ಲಕ್ಷ.
ಎರಡು ಲಕ್ಷ. ಇವು
ಹ್ಞೂ, ಅದು ಒಂದು ಒಂದು ಒಂಟಿ.
ಅದು ಒಂದು ಒಂಟಿನಾ?
ಹ್ಞೂ,
ಹಾಂ ಹಾಂ ಹಾಂ. ಏನು ಏನಾದ್ರು ಗುಮ್ತಾವ?
ಏನಿಲ್ಲ ಏನಿಲ್ಲ,
ಹಾಂ ಹಾಂ. ಇವು ಎಷ್ಟು ಹೇಳ್ತೀರಾ ರೇಟು? ರೇಟ್ ರೇಟ್ ಎಷ್ಟು ಹೇಳ್ತೀರಾ ಇವು? ಅವು ಜೋಡಿ. ಇದು ಸಿಂಗಲ್ಲಾ?
ಇದು ಒಂದು ಸಿಂಗಲ್ ಅದು.
ಹಾಂ, ಇದೆಷ್ಟು ಹೇಳ್ತೀರಾ? ತೊಂಬತ್ತು ಸಾವಿರ. ಹಾಂ ಹಾಂ. ಬನ್ನಿ ಹಾಗೆ ತೋರ್ಸ್ ಪಾಪ. ಇವ ಏನೋ ಡಿಸೈನ್ ಮಾಡ್ತಾನೆ ಹುಡ್ಗ.
ಹಾಂ
ಹಾಂ
ಸರಿ.
ನೋಡ್ರಿ ಯಾವ ಥರ ಡಿಸೈನ್ ಮಾಡ್ತಾನೆ ನೋಡ್ರಿ ಹುಡ್ಗ. ಎಲ್ಲ ಪೆನ್ ಮಾರ್ಕರ್ ತಗೊಂಡು ಡಿಸೈನ್ ಮಾಡ್ತಾನೆ. ಹಾಂ ಅಪ್ಪಿ ಎಷ್ಟು ಹೇಳ್ತೀಯ ಇವು?
ಹ್ಞೂ,
ಒಂದು ಎಪ್ಪತ್ತಂತ ಹೇಳಿದ್ರು.
ಹೇಳು.
ಆಯ್ತಾ? ಎಷ್ಟೆಲ್ಲ ಆಗವೆ ಅಣ್ಣ?
ಎರಡು ಶೇಪರ
ಎಷ್ಟೆಲ್ಲ ಆಗವೆ? ಎರಡಲ್ಲು.
ಎರಡಲ್ಲ,
ಅವು ಅವೆಲ್ಲ ಹಾಕಿಲ್ಲ.
ಅವಿನ್ನೂ ಆಗಿಲ್ಲ.
ಹ್ಞೂ ಹ್ಞೂ. ಇವೆಷ್ಟು ಹೇಳ್ತೀರಾ ರೇಟು? ಒಂದು ಐವತ್ತು.
ಒಂದು ಐವತ್ತು.
ಹ್ಞೂ, ತುಂಬ ಖುಷಿ ಆಗುತ್ತೆ. ನಮ್ಮ ಘಾಟಿ ಜಾತ್ರೆ ಪ್ರತಿ ವರ್ಷ ಬರ್ತೀರಾ?
ಹ್ಞೂ,
ಇದೇ ವರ್ಷ ಮೊದಲ?
ಪ್ರತಿ ವರ್ಷ ಬರ್ತೀವಿ.
ಎಷ್ಟಾಗುತ್ತೆ, ಏನು ಅನ್ಸುತ್ತೆ ನಿಮ್ಗೆ ಈ ಜಾತ್ರೆ ಬರೋದಕ್ಕೆ?
ಇವ ಅದೇನು ಕಾಯಿಸ್ ಒಂಥರ, ಕಾಯಸ್ ಒಂಥರ
ಕಾಯಸು. ಆಮೇಲೆ ಈ ಘಾಟಿ ಜಾತ್ರೆಯಲ್ಲಿ ನಿಮ್ಗೇನು ಎಲ್ಲ ಫೆಸಿಲಿಟಿ ಇದೆಯಾ ಇಲ್ವಾ? ಊಟ ತಿಂಡಿ ಎಲ್ಲ ಕೊಡ್ತಾರೆ, ಎಲ್ಲ ಚೆನ್ನಾಗಿ ನೋಡ್ಕೊತಾರೆ.
ಇದೆ ಇದೆ, ಎಲ್ಲ ಸಿಗುತ್ತೆ. ಹಾಂ, ಎಲ್ಲ ಚೆನ್ನಾಗಿ.
ಏನಂದ್ರೆ ಈ ಸರಿ ಚಳಿ ಜಾಸ್ತಿ.
ಏನು ಮಾಡೋಕ್ಕಾಗುತ್ತಣ್ಣ.
ಹಾಂ, ತುಂಬ ಧನ್ಯವಾದಗಳು ಅಪ್ಪಿ.
ಹ್ಞೂ ಹ್ಞೂ, ಸರಿ ಆಯ್ತಣ್ಣ, thanks ಅಣ್ಣ.
ನಿನ್ನ ಹೆಸರು ಹೇಳಿಲ್ಲ ನಾ ಏನಂತ.
ನೈನ್ ಅಂತ. ಹಾಂ ಹ್ಞೂ ಹ್ಞೂ.
ತುಂಬ ಖುಷಿ ಆಗುತ್ತೆ, ತುಂಬ ಸಂತೋಷ.